ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ ಸಹಕಾರ ಭಾರತಿ ಕಡಬ ಸೊಸೈಟಿ ಇಲೆಕ್ಷನ್ ನ್ಯೂಸ್. ಈಗ ಹೆಡ್ಲೈನ್ಸ್. ಕಡಬ ಸೊಸೈಟಿ ಇಲೆಕ್ಷನ್ಗೆ ಇನ್ನೆರಡೇ ದಿನ ಬಾಕಿ. ಚುನಾವಣಾ ಕಣದಲ್ಲಿ ಸಹಕಾರ ಭಾರತಿಯ ಹನ್ನೆರಡು ಅಭ್ಯರ್ಥಿಗಳು. ಮತ್ತೆ ಅಧಿಕಾರದ ಗದ್ದುಗೆ ಏರಲು ಸನ್ನದ್ಧವಾಗಿದೆ ರಮೇಶ್ ಕಲ್ಪುರೆ ನೇತೃತ್ವದ ಸಹಕಾರ ಭಾರತಿ ತಂಡ. ಕಳೆದ ಒಂದು ದಶಕದಲ್ಲಿ ಅಭಿವೃದ್ಧಿಯ ಮಹಾಪರ್ವ. ಕಡಬ, ಕೋಡಿಂಬಾಳ, ಬಂಟ್ರ, ನೆಕ್ಕಿಲಾಡಿ, ಐತೂರು, ನೂಜಿಬಾಳ್ತಿಲ, ರೆಂಜಿಲಾಡಿ, ಕೊಣಾಜೆಯ ಎಂಟು ಗ್ರಾಮಗಳ ಜನರಿಗೆ ಸೌಕರ್ಯಗಳ ಮಹಾಪೂರ. ಇನ್ನು ಕಡಬದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜನವರಿ ಹತ್ತೊಂಬತ್ತರಂದು ನಡೆಯಲಿರುವ ಈ ಚುನಾವಣೆಯಲ್ಲಿ ಸಾಲಗಾರ ಕ್ಷೇತ್ರದಿಂದ ಹನ್ನೊಂದು ಅಭ್ಯರ್ಥಿಗಳು, ಸಾಲೇತರ ಕ್ಷೇತ್ರದಿಂದ ಓರ್ವ ಅಭ್ಯರ್ಥಿ ಸಹಕಾರ ಭಾರತಿಯಿಂದ ಸ್ಪರ್ಧಿಸುತ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಕಡಬ ಕೃಷಿ ಪತ್ತಿನ ಸಹಕಾರಿ ಸಂಘದ ಎರಡು ಸಾವಿರದ ಇಪ್ಪತ್ತೈದನೇ ರಿಂದ ಮೂವತ್ತರವರೆಗಿನ ನಿರ್ದೇಶಕರ ಮಂಡಳಿಗೆ ಈಗ ಇಲೆಕ್ಷನ್ ಹತ್ತೊಂಬತ್ತನೇ ತಾರೀಕು ನಡೀಲಿಕ್ಕಿದೆ. ಕಡಬದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ನಡೆಯಲಿಕ್ಕಿದೆ. ನಾವೆಲ್ಲ ಸಹಕಾರಿ ಕ್ಷೇತ್ರದ ಸಹಕಾರ ಭಾರತಿಯ ಬಿ ಜೆ ಪಿಯ ಜಂಟಿ ಅಭ್ಯರ್ಥಿಗಳಾಗಿ ಹನ್ನೆರಡು ಜನ ನಾವು ಕಣದಲ್ಲಿದ್ದೇವೆ. ಕಳೆದ ಬಾರಿಯ ಅಧ್ಯಕ್ಷನಾಗಿ, ಕಳೆದ ಹತ್ತು ವರ್ಷದಿಂದ ಈ ಸಂಘದ ನಿರ್ದೇಶನಾಗಿ ನಾನು ನಿಮ್ಮೆಲ್ಲರ ಹತ್ರ ವಿಜ್ಞಾಪನೆ ಮಾಡೋದೇನೆಂದರೆ, ನಾವು ಮಾಡಿದಂಥ ಸಾಧನೆಗಳು ನಿಮ್ಮೆಲ್ಲ ಕಣ್ಣೆದುರಿದೆ. ಕಡಬ ಸೊಸೈಟಿಗೆ ಭವ್ಯವಾದ ಆಡಳಿತ ಕಚೇರಿ, ಅದರ ಜೊತೆಗೆ ದೊಡ್ಡ ವಾಣಿಜ್ಯ ಕಚೇರಿ, ಕಡಬದಲ್ಲಿ ಮಾತ್ರ ಅಲ್ಲ, ಮರ್ದಾಳ, ನೂಜಿಬಾಳ್ತಿಲಗಳಲ್ಲಿಯೂ ವ್ಯವಸ್ಥಿತವಾದ ವಾದ ಆಡಳಿತ ಕಚೇರಿ, ಗೋದಾಮುಗಳನ್ನು ಕಟ್ಟಿದ್ದೇವೆ. ಬಹಳ ಮುಖ್ಯ ನಮ್ಮ ಸಾಧನೆ ಅಂತ ಹೇಳ್ಬೋದು. ನಮ್ಮ ಪುತ್ತೂರು ತಾಲೂಕಿನಲ್ಲಿ ಪ್ರಥಮವಾಗಿ ಒಂದು ಸಹಕಾರಿ ಸಂಘ ವ್ಯವಸ್ಥಿತ ರೂಪದ ಒಂದು ಜನೌಷಧ ಕೇಂದ್ರ ಪ್ರಾರಂಭ ಮಾಡಿದೆ. ಅದರ ಜೊತೆಗೆ ಈ ಸಲ ವಿಶೇಷವಾಗಿ ಹೆಚ್ಚಿನ ಅಂಶ ಸಹಕಾರಿ ಸಂಘದಲ್ಲಿ ದಕ್ಷಿಣ ಕನ್ನಡದಲ್ಲಿ ಎಲ್ಲೂ ಇಲ್ಲದಂತಹ ಒಂದು ಮಣ್ಣು ಪರೀಕ್ಷಾ ಕೇಂದ್ರ, ಬರೇ ಮೂರು ಪೋಷಕಾಂಶಗಳ ಲಘು ಪೋಷಕಾಂಶಗಳನ್ನು ಪರೀಕ್ಷೆ ಮಾಡುವಂತಹ I H Indian Horticulture Research Centre ಅವರಿಂದ ಅಪ್ರೂವ್ ಆದಂತಹ ಮಿಷನ್ಗಳನ್ನು ಖರೀದಿಸಿ ನಾವು ಪ್ರಾರಂಭ ಮಾಡಿದ್ದೇವೆ. ಅದು ನಮಗೆ ಹೆಮ್ಮೆ ಅನಿಸಿದೆ. ಇದು ಈ ಭಾಗದ ರೈತರ ಬಹಳ ನಿರೀಕ್ಷೆಯ ಒಂದು ಕೇಂದ್ರ ಆಗಿದೆ. ಕೊರೋನಾ ಸಂದರ್ಭದಲ್ಲಿ ಇಲ್ಲಿಯ ಸುತ್ತಮುತ್ತಲಿನ ಪಿ ಎಸ್ ಸಿಗಳ ಆಶಾ ಕಾರ್ಯಕರ್ತೆಗಳನ್ನು ಕಿಟ್ಟನ್ನು ಕೊಡುವುದು, ಅಗತ್ಯವಿರುವ ಅಲ್ಲಿಗೆ ದಿನಸಿ ಸಾಗರನ್ನು ಸಾಗಿಸಿಕೊಡುವಂಥದ್ದು. ವಿಶೇಷವಾಗಿ ಆ ಕಾಲದಲ್ಲಿ ಗೇರು ಬೀಜವನ್ನು ಖರೀದಿ ಮಾಡಲಿಕ್ಕೆ ಯಾರೂ ಇಲ್ಲ ಎಂಬ ಸಂದರ್ಭದಲ್ಲಿ ಸ್ವತಃ ನಾವುಗಳು ನಿರ್ದೇಶಕರು ಮತ್ತು ನಮ್ಮ ನೌಕರರೊಂದಿಗೆ ಸೇರಿ ಇಲ್ಲಿ ಗೇರು ಖರೀದಿ ಬೇರೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ದು. ಅದರ ಜೊತೆಗೆ ಅಗತ್ಯ ದಿನಸಿಗಳನ್ನು ಹಣ ಜಾಸ್ತಿ ಆದಾಗ, ಹಣ ದುಬ್ಬರ ಆದಾಗ ನಾವು ಅನೇಕ ಇತರ ಎ ಪಿ ಎಂ ಸಿಗಳಿಂದ ಖರೀದಿಸಿ ಮೆಣಸು, ಹುಳಿ, ಕೊತ್ತಂಬರಿ ಇಂಥ ಅನೇಕ ದಿನಸುಗಳು ನಾವು ಇಲ್ಲಿ ತಂದು ಕಡಿಮೆ ದರದಲ್ಲಿ ನಾವು ನಮ್ಮ ಜನರಿಗೆ ಹಂಚಿದ್ದೇವೆ. ಅದರ ಜೊತೆಗೆ ಅದರ ನಂತರ ಈಗ ನಮ್ಮಲ್ಲಿರುವ ರೈತ ಮಿತ್ರ ಕೇಂದ್ರದಲ್ಲಿ ಕನಿಷ್ಠ ದರದಲ್ಲಿ ರೈತರಿಗೆ ಉತ್ತಮ ದರದ ನೀರಾವರಿ ಸೌ ಸೌಲಭ್ಯಗಳು, ಕೃಷಿಗೆ ಬೇಕಾದ ಪೂರಕ ಸಾಮಗ್ರಿಗಳು ನಾವು ಕೊಡ್ತಾ ಇದ್ದೇವೆ. ವಿಶೇಷವಾಗಿ ಇಲ್ಲಿ ಮಳೆಗಾಲದಲ್ಲಿ ಈ ಹಳ್ಳಿ ಪ್ರದೇಶದಲ್ಲಿ ಶವ ಸಂಸ್ಕಾರಕ್ಕೆ ಕಷ್ಟ ಕಂಡಾಗ ನಮ್ಮ ಸಂಘದ ವ್ಯಾಪ್ತಿಯಿಂದ ಶವಪೆಟ್ಟಿಗೆಯನ್ನು ತಂದು ಕನಿಷ್ಠ ಬಾಡಿಗೆ ರೂಪದಲ್ಲಿ ಅವ್ರಿಗೆ ಕೊಡ್ತಾ ಇದ್ದೇವೆ. ಇದರ ಬಹಳ ಜನಗಳು ಇದರ ಉಪಯೋಗ ಜನಗಳು ಬಹಳ ಪಡೆದಿದ್ದಾರೆ.
ಹತ್ತು ವರ್ಷಕ್ಕಿಂತ ಮೊದಲು ನಲವತ್ತೆರಡು ಲಕ್ಷವಿದ್ದ ಸೊಸೈಟಿಯ ಲಾಭ ಇದೀಗ ಮೂರು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿ ತಲುಪಿದೆ. ಸೊಸೈಟಿಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಬಾರಿ ಶೇಕಡ ಹದಿನೈದು ಡಿವಿಡೆಂಡ್ ಸದಸ್ಯರ ಖಾತೆಗೆ ಹಂಚಿದ್ದೇವೆ. ವ್ಯವಸ್ಥಿತವಾಗಿ ಲಾಕರ್ ಸಿಸ್ಟಮ್ ಮಾಡಿದ್ದೇವೆ. ರೈತರ ದಾಖಲಾತಿಗಳನ್ನು ವ್ಯವಸ್ಥಿತವಾಗಿಡಲು ಫೈಲಿಂಗ್ ಸಿಸ್ಟಮ್ ಮಾಡಿದ್ದೇವೆ ಎನ್ನುತ್ತಾರೆ ರಮೇಶ್ ಕಲ್ಪುರೆ. ಇನ್ನು ಚುನಾವಣೆಗೆ ಎರಡೇ ದಿನ ಬಾಕಿ ಉಳಿದಿರುವಂತೆಯೇ ಸಹಕಾರ ಭಾರತಿಯ ಅಭ್ಯರ್ಥಿಗಳು ರಮೇಶ್ ಕಲ್ಪುರೆ ಇವರ ನೇತೃತ್ವದಲ್ಲಿ ಎಂಟು ಗ್ರಾಮಗಳ ಪ್ರತಿ ಮತದಾರರನ್ನು ಭೇಟಿಯಾಗಿ ಮತಯಾಚನೆಯನ್ನ ಮಾಡುತ್ತಿದ್ದಾರೆ. ಸಹಕಾರ ಭಾರತಿಯ ಹನ್ನೆರಡು ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡುವಂತೆ ಅವರಲ್ಲಿ ವಿನಂತಿಯನ್ನು ಮಾಡುತ್ತಿದ್ದಾರೆ.
ನೀವು ಇನ್ನೊಮ್ಮೆ ನಮಗೆ ಅಧಿಕಾರವನ್ನು ಕೊಟ್ಟರೆ ನಮ್ಮ ಏನು ಆಲೋಚನೆಗಳಿದೆ ಅದನ್ನು ಖಂಡಿತ ಕಾರ್ಯರೂಪಕ್ಕೆ ತರ್ತೇವೆ. ನೀವು ನಿರೀಕ್ಷೆ ಇಟ್ಟಂತಹ ಕೊಣಾಜೆಯಲ್ಲಿ ನಾವು ಒಂದು ವ್ಯವಸ್ಥಿತವಾದ ಆಡಳಿತ ಕಚೇರಿ ಮತ್ತು ಗೋದಾಮನ್ನು ಮಾಡಲಿಕ್ಕಿದ್ದೇವೆ. ಅದರ ಜೊತೆಗೆ ಬಹಳ ನಿರೀಕ್ಷೆಯಾದ ಕಡಬ ಪರಿಸರದಲ್ಲಿ ಒಂದು ಜಾಗ ಖರೀದಿ ಮಾಡಿ ವಿಶಾಲವಾದ ಸಹಕಾರಿ ಸಭಾಭವನ ಮಾಡಲಿಕ್ಕೆ ನಾವು ಈಗಾಗಲೇ ಕಾರ್ಯಪ್ರವೃತ್ತ ಆಗಿದ್ದೇವೆ. ಅದರ ಜೊತೆಗೆ ಕಲ್ಲುಗುಡ್ಡೆಯಲ್ಲಿ ಒಂದು ವಾಣಿಜ್ಯ ಸಂಕೀರ್ಣವನ್ನು ನಿರ್ಮಿಸ ನಿರ್ಮಿಸಲು ನಾವು ಬದ್ಧರಾಗಿದ್ದೇವೆ ಅಂತ ಹೇಳುತ್ತಾ, ಈಗಿರುವಂತಹ ವ್ಯವಸ್ಥಿತವಾದ ನಮ್ಮ ವ್ಯವಹಾರವನ್ನು ಇನ್ನೂ ವೃದ್ಧಿಸಲು ಉತ್ತಮ ರೀತಿಯ ಸಾಫ್ಟ್ವೇರ್ಗಳನ್ನು, ಉತ್ತಮ ರೀತಿಯ ನೌಕರನ್ನು ಪಡೆದು ಅವರಿಗೆ ತರಬೇತಿ ಕೊಟ್ಟು ಈ ಸಂಘವು ದಕ್ಷಿಣ ಕನ್ನಡ ಕನ್ನಡದಲ್ಲಿ ಅತ್ಯುತ್ತಮ ಸಂಘ ಆಗಲಿಕ್ಕೆ ನಾವು ಸರ್ವ ರೀತಿಯಲ್ಲಿ ನಮ್ಮ ಪ್ರಯತ್ನವನ್ನು ಮಾಡುತ್ತೇನೆ ಅಂತ ನಿಮ್ಮಲ್ಲಿ ಹೇಳುತ್ತಾ, ಇನ್ನೊಮ್ಮೆ ನಿಮ್ಮಲ್ಲಿ ಎಲ್ಲರ ಪರವಾಗಿ ನಾವು ವಿನಂತಿಸ್ತಾ ಇದ್ದೇವೆ, ದಯವಿಟ್ಟು ನಮ್ಮ ಎಲ್ಲ ಹನ್ನೆರಡು ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಇನ್ನೊಮ್ಮೆ ನಮಗೆ ಈ ಸಂಘದ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡಬೇಕು ಅಂತ ವಿನಮ್ರ ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇನೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ.